ನಮಸ್ತೆ ಪ್ರಿಯ ವೀಕ್ಷಕರೇ, ನಾನು ಡಾಕ್ಟರ್ PK Praveen Babu, Ayurveda ಮತ್ತು ಮರ್ಮ ಚಿಕಿತ್ಸಾ ತಜ್ಞರು, ಉತ್ತಮ ಬಡಾವಣೆ, ಚಿತ್ರದುರ್ಗ ರೋಡ್, ದಾವಣಗೆರೆ. ಇವತ್ತಿನ ವಿಷಯ ಏನಪ್ಪ ಅಂತಂದರೆ, ತಾಯಂದ್ರಿಗೆ ಮಕ್ಕಳಿಗೆ ಊಟ ಮಾಡಿಸೋದೇ ಒಂದು ದೊಡ್ಡ ಕೆಲಸ ಆಗ್ಬಿಟ್ಟಿದೆ. ಚಂದಮಾಮನ್ ತೋರಿಸ್ಬೇಕು, ಆ ಕಡೆ ನಾಯಿ ತೋರಿಸ್ಬೇಕು, ಈ ಕಡೆ ಬೆಕ್ಕು ತೋರಿಸ್ಬೇಕು, ಈ ಕಡೆ ಕಾಗೆ ತೋರಿಸ್ಬೇಕು, ಜೊತೆಗೆ ಮೊಬೈಲ್ ಕೊಡ್ಬೇಕು ಕೈಯಲ್ಲಿ. ಹಂಗೆ ಮಾಡಿದ್ರೆ ಮಾತ್ರ ಮಕ್ಕಳು ಸ್ವಲ್ಪ ಬಾಯಿ ತೆಗಿತವೆ, ತಿನ್ನಿಸಿದ್ದನ್ನು ಅರ್ಧ ನುಂಗ್ತವೆ, ಅರ್ಧ ಉಗಿತವೆ. ತಾಯಿ ಮಕ್ಕದ ಮೇಲೆ ಉಗಿತವೆ. ಮಕ್ಕಳಿಗೆ ತಿನ್ನಿಸೋದು ಅರಸಾಹಸ. ಯಾಕೆ ವೀಕ್ಷಕರೇ? ಅದರ ಪರಿಹಾರ ಏನು? ಅಂಥದ್ದು ಇಂಥದ್ದು ಡೈಜೆಸ್ಟಿವು, ಕಾರ್ಬೊನೇಟಿವು, ಆ ಥರದ್ದು ಈ ಥರದ್ದು ಟಾನಿಕ್ಕನ್ನು ಹಾಕೋ ಬದಲು the best ಮನೆಮದ್ದು ಏನಪ್ಪ ಅಂತಂದರೆ, ಒಂದು ಸ್ವಲ್ಪ ಪುದೀನ ಸೊಪ್ಪು ತಗೊಂಬರ್ರಿ, ಜಜ್ಜ್ರಿ. ಆ ಪುದೀನ ಸೊಪ್ಪಿನ ರಸಕ್ಕೆ ಒಂದು ಎರಡು ಹನಿ ಜೇನುತುಪ್ಪವನ್ನು ಮಿಕ್ಸ್ ಮಾಡಿ ನೆಕ್ಸ್ರಿ. ಬೆಳಿಗ್ಗೆ ಒಂದು ಸರಿ, ಸಾಯಂಕಾಲ ಒಂದು ಸರಿ, ಎರಡು ಹೊತ್ತು ಕಂಟಿನ್ಯೂಸ್ ಆಗಿ ಒಂದು ವಾರ ಮಾಡಿರಿ. ಯಾಕೆ ಮಕ್ಕಳು ತಿನ್ನಲ್ಲ? ಅವೇ ಕಾಡ್ತವೆ, ನನಗೇನಾರು ತಿನ್ನಿಸು ಮಮ್ಮಿ, ತಿನ್ನಿಸು ಮಮ್ಮಿ, ಅಥವಾ ತಿನ್ನೋಕೆ ಏನಾರು ಕೊಡು ಮಮ್ಮಿ ಅಂತಂದು ಕಾಡ್ತವೆ. ಸೊ ಈ ವಿಷಯವನ್ನು ಎಲ್ರಿಗೂ ಶೇರ್ ಮಾಡಿ. ಮಕ್ಕಳಿಗೆ ಒಳ್ಳೆ ಡೈಜೆಸ್ಟಿವ್ ಕೂಡ ಮತ್ತು ರುಚಿಕಾರಕ, ಅಂದರೆ ನಾಲಿಗೆಗೆ ರುಚಿಯನ್ನು ಒದಗಿಸ್ಕೊಡ್ತದೆ, ತಿಂದಂಥ ಆಹಾರವನ್ನು ಜೀರ್ಣ ಮಾಡ್ತದೆ. ಜೀರ್ಣ ಮಾಡಿದ್ದಷ್ಟೇ ಅಲ್ಲ, ಜೀರ್ಣ ಮಾಡಿದ್ದನ್ನು ದೇಹಕ್ಕೆ ದಕ್ಸುತ್ತೆ. ದಕ್ಸಿದ್ದಷ್ಟೇ ಅಲ್ಲ, ಮೋಷನ್ನು ಕೂಡ ಕ್ಲಿಯರಾಗಿ ಆಗ್ತದೆ ಮಕ್ಕಳಿಗೆ. ಇಷ್ಟು ಆಗಿಬಿಟ್ರೆ ಮೋಷನ್ ಕ್ಲಿಯರ್ ಆದರೆ ತನ್ನಷ್ಟು ತಾನೇ ಹಸಿವಾಗ್ತದೆ, ಮಕ್ಕಳು ತನ್ನಷ್ಟು ತಾನೇ ಆಹಾರ ಬೇಕು ಅಂತ ಕೇಳಿ ಪಡೆದು ಖುಷಿಯಿಂದ ತಿಂತವೆ. ವಿಷಯವನ್ನು ಎಲ್ರಿಗೂ ಶೇರ್ ಮಾಡಿ. ಒಂದು ವೇಳೆ ಇದನ್ನೆಲ್ಲ ಕುಟ್ಟಿ ರಸ ಮಾಡೋಕ್ಕಾಗಲ್ಲ, ಅದನ್ನೆಲ್ಲ ಹಾಕೋಕ್ಕಾಗಲ್ಲ ಸರ್ ಅಂತಂದರೆ, ಆಯುರ್ವೇದದಲ್ಲಿ ಹಲವಾರು ಔಷಧಿಗಳು ಇವೆ, ಯಾವುದೇ ರೀತಿಯ ಸೈಡ್ ಎಫೆಕ್ಟ್ ಇರಲ್ಲ. ಹತ್ತಿರದ ಆಯುರ್ವೇದ ವೈದ್ಯರನ್ನು ಸಂಪರ್ಕ ಮಾಡಿರಿ. ಮಕ್ಕಳಿಗೆ ಕೊಡೋ ಅಂತಹ ಮೆಡಿಸಿನ್ನು ಸ್ವೀಟಾಗೇ ಇರ್ತವೆ, ಇಷ್ಟಪಟ್ಟೆ ತಿಂತವೆ. ಅವುಗಳನ್ನು ಬಳಕೆ ಮಾಡ್ಕೊಳ್ಳಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.